ಉತ್ತರಕನ್ನಡ ಜಿಲ್ಲೆಯ ಕಾರವಾರದಲ್ಲಿ ಆಗಸ್ಟ್ 7ರಂದು ಕುಸಿದು ಬಿದ್ದ ಸೇತುವೆ ಪ್ರದೇಶಕ್ಕೆ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಆರ್.ವಿ. ದೇಶಪಾಂಡೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ಈ ವೇಳೆ ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿದ ಅವರು, ಕಾಳಿ ಸೇತುವೆ ಕುಸಿತ ದುರದೃಷ್ಟಕರವಾಗಿದ್ದರೂ ಘಟನೆಯಿಂದ ಯಾರಿಗೂ ತೊಂದರೆಯಾಗದಿರುವುದು ಅದೃಷ್ಟ ಎಂದರು. ಕಾರವಾರ ನಗರದಲ್ಲಿ 1984ರಲ್ಲಿ ನಿರ್ಮಾಣವಾದ ಸೇತುವೆ ಜನರ ಓಡಾಟ ಮಾತ್ರವಲ್ಲದೆ ಪ್ರವಾಸೋದ್ಯಮ, ವಾಣಿಜ್ಯ ಉದ್ದೇಶಗಳಿಗೂ ಸಾಕಷ್ಟು ನೆರವು ನೀಡಿತ್ತು. ಇದೀಗ ಒಂದೇ ಸೇತುವೆ ಇರುವ ಹಿನ್ನೆಲೆ ಸಾಕಷ್ಟು ವಾಹನ ದಟ್ಟಣೆ ಉಂಟಾಗುತ್ತಿದ್ದು, ನೂತನ ಸೇತುವೆ ನಿರ್ಮಾಣವಾಗಬೇಕಿದೆ. ಈ ಬಗ್ಗೆ ಈಗಾಗಲೇ ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಅವರನ್ನ ಭೇಟಿಯಾಗಿ ಮನವಿ ಸಲ್ಲಿಸಿದ್ದು, ಹಳೆಯ ವಿನ್ಯಾಸ ಇಲ್ಲವೇ ಹೊಸ ವಿನ್ಯಾಸದಲ್ಲಿ ಸೇತುವೆ ನಿರ್ಮಿಸಬೇಕು ಎನ್ನುವುದು ಚರ್ಚಿಸಿ ಆದಷ್ಟು ಶೀಘ್ರದಲ್ಲಿ ಸೇತುವೆ ನಿರ್ಮಾಣವಾಗುವಂತೆ ಪ್ರಯತ್ನಿಸುವುದಾಗಿ ತಿಳಿಸಿದರು.
ಕಾಳಿ ಸೇತುವೆ ಇದಕ್ಕೆ ನನಗೆ ಗೊತ್ತಾದ ಪ್ರಕಾರ 1983ನೇ ಇಸ್ವಿಯಲ್ಲಿ ಅಡಿಗಲ್ಲಾಗಿತ್ತು. ದೇವೇಗೌಡರು ಬಂದಿದ್ದರು, ಕೇಂದ್ರ ಸಚಿವರು ಬಂದಿದ್ದರು. ಆ ಬ್ರಿಡ್ಜು ಕಂಪ್ಲೀಟ್ ಆಗಿ 82, 83ದಲ್ಲಿ, 84ದಲ್ಲಿ ಉದ್ಘಾಟನೆ ಆಯಿತು. ಅದರ ನಂತರ ಆ ದಿವಸದಿಂದ ಮೊನ್ನೆ ಏನು ಅನಾಹುತ ಆತು, ಆ ಸ್ಪ್ಯಾನ್ಗಳು ಏನು ಬಿದ್ದು, ಆ ತನಕ ಈ ಬ್ರಿಡ್ಜ್ ಸಾಕಷ್ಟು ಸೇವೆ, ಪ್ರವಾಸೋದ್ಯಮ ಬೆಳೆದಕ್ಕೆ, ಜನರ ಕರಾವಳಿಯಲ್ಲಿ ಪ್ರವಾಸ ಮಾಡಲಿಕ್ಕೆ ಸಾಕಷ್ಟು ಅನುಕೂಲ ಮಾಡಿಕೊಟ್ಟಿದೆ. ಆ ಬ್ರಿಡ್ಜ್ ಬಿದ್ದಿದ್ದು ದುರ್ಭಾಗ್ಯದರೂ ಸಹ ಆ ಬ್ರಿಡ್ಜ್ ಯಾರಿಗೂ ತೊಂದರೆನೂ ಮಾಡಿಲ್ಲ. ರಾತ್ರಿ ಬಿತ್ತು. ಹಾಗಾಗಿ ಒಂದು ಟ್ರಕ್ ವಾಹನ ಒಂದು ಕಾಳಿ ನದಿಯಲ್ಲಿ ಬಿದ್ದಿತ್ತು. ವಿನ ಹೆಚ್ಚು ಮಾನವ ಹಾನಿ ಅಥವಾ ಬೇರೆ ಹಾನಿಗಳು ಆಗಿಲ್ಲ. ಆದರೆ ಈಗ ಈ ರಾಷ್ಟ್ರೀಯ ಹೆದ್ದಾರಿಗೆ ಭಾಳ ಟ್ರಾಫಿಕ್ ಅದೆ. ಈ ಬ್ರಿಡ್ಜು, ಅದು ಹೊಸ ಬ್ರಿಡ್ಜು, ಆದಷ್ಟು ಬೇಗನೆ ಆಗಬೇಕಾಗ್ತದೆ. ನಾನು ಗಡ್ಕರಿ ಸಾಹೇಬ್ರು, ನಿತಿನ್ ಗಡ್ಕರಿ ಸಾಹೇಬ್ರಿಗೆ ಇದ್ರ ಬಗ್ಗೆ ಮನವಿ ಮಾಡಿದ್ದೇನೆ, ಪತ್ರನೂ ಬರ್ದಿದ್ದೇನೆ. ಹಾಗೆ ಆ ದಿಕ್ಕಿನಲ್ಲಿ ನಾ ಇದ್ರ ಮುಂದೆ ಪ್ರಯತ್ನ ಮಾಡ್ತೇನೆ, ಆದಷ್ಟು ಬೇಗನೆ ಇದಕ್ಕೆ ಟೆಂಡರ್ ಮಾಡಿ ಕೆಲಸ ಮಾಡಲಿಕ್ಕೆ. ಮೊನ್ನೆ ನಾನು ನಮ್ಮ ಕೇಂದ್ರ ಸಚಿವರು ನನಗೆ ಏರ್ಪೋರ್ಟ್ ಬೇರೆ ಭೇಟಿಯಾಗಿದ್ದರು, ಪ್ರಹ್ಲಾದ್ ಜೋಶಿ ಅವರು. ಅವ್ರಿಗೂ ಪ್ರಸ್ತಾಪ ಮಾಡಿದೆ ನಾನು, ಬರೀ ಇಬ್ಬರು ಹೋಗಿ ಮುಂದೆ ಭೇಟಿ ಆಗೋಣ ಗಡ್ಕರಿಗೆ ಅಂತ ಹೇಳಿದರು. ಹಾಗಾಗಿ ಇದ್ರ ಬಗ್ಗೆ ಈಗ ರೂಪುರೇಷೆ ಯಾವ ರೀತಿ ಇರಬೇಕು, ಅದು ಒಂದು ನಿರ್ಣಯ ಆಗಬೇಕು. ಈ ಬ್ರಿಡ್ಜು ಹಿಂದೇನು ಕಟ್ಟಿದ್ರೆ ಅದೇ ಡಿಸೈನ್ ಇರಬೇಕು ಅಥವಾ ಬೇರೆ ಯಾವುದ ಡಿಸೈನ್ ಇರಬೇಕು, ಇದು ವಿಚಾರ ಮಾಡಬೇಕಾಗಿದೆ. ಆ ದಿಕ್ಕಿನಲ್ಲಿ ಎಲ್ಲರ ಸಹಕಾರದಿಂದ ನಾನು ಪ್ರಯತ್ನ ಮಾಡುತ್ತೇನೆ.
Canara Plus News, Karwar.